ನಮ್ಮ ಮಕ್ಕಳು ಎಂತಹ ಅಪಾಯಕಾರಿ ವಾತಾವರಣದಲ್ಲಿ ಬೆಳೀತಿದ್ದಾರೆ ಗೊತ್ತಾ? ನಮ್ಮ ಸುತ್ತಮುತ್ತ ಮಕ್ಕಳು ತಮ್ಮ ಮನೆಗಳಲ್ಲೇ ದೈಹಿಕ ಮಾನಸಿಕ ಹಿಂಸೆಗೆ ತುತ್ತಾಗ್ತಿರೋದನ್ನ ನಾವು ಹೇಗೆ ನಿರ್ಲಕ್ಷಿಸಿ ಬಿಟ್ಟಿದ್ದೇವೆ? ಅದೆಷ್ಟು ಮಕ್ಕಳು ಮೌನವಾಗಿ ತಮ್ಮ ಮೇಲಿನ ದೌರ್ಜನ್ಯವನ್ನ ಸಹಿಸ್ತಾ ಅಲ್ಲೇ ಮುರುಟು ಹೋಗ್ತಿದ್ದಾರೆ. ಮಹಿಳೆಯರ ಮೇಲಾಗುವ ದಬ್ಬಾಳಿಕೆ, ಅನ್ಯಾಯ ಹೇಗೆ ಅವರ ಮಕ್ಕಳ ಬದುಕನ್ನ ಕಾಡುತ್ತೆ? ಫೆಲೆಸ್ತೀನ್, ಮಣಿಪುರಗಳಲ್ಲಿ ಮಹಿಳೆಯರೂ ಅವರ ಮಕ್ಕಳು ಎದುರಿಸ್ತಿರುವ ದುರಂತದ ಬಗ್ಗೆ ಯಾಕೆ ಪ್ರಭಾವಿಗಳು ಮಾತಾಡ್ತಾನೆ ಇಲ್ಲ? ಮಂಗಳ ಗ್ರಹ ಮನುಷ್ಯರು ಬದುಕೋದಕ್ಕೆ ಯೋಗ್ಯನ ಅನ್ನೋ ಕುರಿತಂತೆ ಅಧ್ಯಯನವನ್ನ ನಾವು ನಡೆಸ್ತಿದ್ದೀವಿ. ಇದೇ ಹೊತ್ತಲ್ಲಿ ಈ ಭೂಮಿ ಮನುಷ್ಯರು ಬದುಕೋದಕ್ಕೆ ಅಯೋಗ್ಯವಾಗ್ತಿರೋದನ್ನ ಮರಿತಿದ್ದೀವಿ. ಇತ್ತೀಚಿನ ವಿಶ್ವಸಂಸ್ಥೆಯ ವರದಿ ಪ್ರಕಾರ ಈ ಜಗತ್ತು ಮಕ್ಕಳ ಪಾಲಿಗೆ ಅತ್ಯಂತ ಅಪಾಯಕಾರಿಯಾಗಿದೆ. ಜಗತ್ತಿನಾದ್ಯಂತ ನೂರು ಕೋಟಿಗೂ ಹೆಚ್ಚು ಮಂದಿ ಮಕ್ಕಳು ವಿವಿಧ ರೀತಿಯ ಹಿಂಸಾಚಾರಗಳಿಗೆ ತುತ್ತಾಗ್ತಿದ್ದಾರೆ ಅಂತ ವಿಶ್ವ ಆರೋಗ್ಯ ಸಂಸ್ಥೆ ಅಂದ್ರೆ ಡಬ್ಲ್ಯೂ ಎಚ್ ಒ ವರದಿ ಬಹಿರಂಗಪಡಿಸಿದೆ. ಮಕ್ಕಳ ಮೇಲೆ ಹಿಂಸಾಚಾರ, ಲೈಂಗಿಕ ದೌರ್ಜನ್ಯ, ಬೆದರಿಕೆ, ಮಾನಸಿಕ ದೌರ್ಜನ್ಯದಂತಹ ಕೃತ್ಯಗಳು ಹೆಚ್ಚುತ್ತಾ ಇರೋದರ ಬಗ್ಗೆ ವರದಿ ಗಮನ ಸೆಳೆದಿದೆ. ಜಗತ್ತಿನಲ್ಲಿ ಪ್ರತಿ ಹದಿಮೂರು ನಿಮಿಷಗಳಿಗೊಮ್ಮೆ ಒಂದು ಮಗು ಅಥವಾ ಬಾಲಕ ಕೊಲೆ ಆಗ್ತಾ ಇದ್ದು, ಪ್ರತಿ ವರ್ಷ ತಪ್ಪಿಸೋಕೆ ಸಾಧ್ಯವಿರುವ ಸುಮಾರು ನಲವತ್ತು ಸಾವಿರದಷ್ಟು ಸಾವುಗಳು ಸಂಭವಿಸುತ್ತಿರುವ ಆಘಾತಕಾರಿ ಅಂಶವನ್ನ ವರದಿ ಜಗತ್ತಿನ ಮುಂದಿಟ್ಟಿದೆ. ದೌರ್ಜನ್ಯಕ್ಕೊಳಗಾದ ಮಕ್ಕಳ ಪೈಕಿ ಅರ್ಧಾಂಶದಷ್ಟು ಮಂದಿ ಮಾತ್ರನೇ ತಮ್ಮ ಹಿಂಸಾಚಾರದ ಅನುಭವವನ್ನ ಹಂಚಿಕೊಳ್ತಾರೆ ಮತ್ತು ಇವರ ಪೈಕಿ ಎಲ್ರಿಗೂ ನೆರವಿನ ಭಾಗ್ಯ ಸಿಗೋದಿಲ್ಲ. ತಮ್ಮ ದೌರ್ಜನ್ಯಗಳನ್ನ ಹಂಚಿಕೊಂಡವರಲ್ಲೂ ಶೇಕಡ ಹತ್ತರಷ್ಟು ಮಕ್ಕಳಿಗಷ್ಟೇ ತಕ್ಷಣದ ನೆರವು ಸಿಗತ್ತೆ. ಉಳಿದವರು ಈ ದೌರ್ಜನ್ಯಗಳ ಗಾಯಗಳೊಂದಿಗೆ ಬೆಳಿಬೇಕು. ವಿಪರ್ಯಾಸ ಅಂತಂದ್ರೆ ಇಂತಹ ದೌರ್ಜನ್ಯಗಳು ಬರೇ ಬೀದಿ ಬದಿಯ ಅಥವಾ ಯುದ್ಧ, ಗಲಭೆ ಪೀಡಿತ ಪ್ರದೇಶಗಳಲ್ಲಿರುವ ಮಕ್ಕಳ ಮೇಲೆ ಮಾತ್ರ ನಡೀತಿರೋದಲ್ಲ. ಪ್ರತಿ ಐದು ಮಕ್ಕಳ ಪೈಕಿ ಮೂವರು ತಮ್ಮ ಮನೆಗಳಲ್ಲೇ ದೈಹಿಕ ದೌರ್ಜನ್ಯಗಳನ್ನ ಅನುಭವಿಸ್ತಿರ್ತಾರೆ ಮತ್ತು ಶೇಕಡ ಇಪ್ಪತ್ತೈದರಿಂದ ಶೇಕಡ ಐವತ್ತರಷ್ಟು ಮಕ್ಕಳು ಮನೆಗಳಲ್ಲೇ ಆತಂಕದ ಸ್ಥಿತಿಯನ್ನ ಎದುರಿಸ್ತಾರೆ. ಜಗತ್ತಿನಲ್ಲಿ ಪ್ರತಿ ಹತ್ತು ಮಕ್ಕಳ ಪೈಕಿ ಒಂಬತ್ತು ಮಂದಿ ದೈಹಿಕ ದಂಡನೆ ಹಾಗೂ ಲೈಂಗಿಕ ಕಿರುಕುಳದೊಂದಿಗೆ ಬಾಲ್ಯವನ್ನ ಎದುರಿಸುವ ಅನಿವಾರ್ಯತೆ ಇದೆ. ಯಾಕಂದ್ರೆ ಇವರು ಬದುಕ್ತಿರುವ ದೇಶದಲ್ಲಿ ಇಂತಹ ಹಿಂಸೆಗಳನ್ನ ಕಾನೂನಾತ್ಮಕವಾಗಿ ನಿಷೇಧಿಸುವ ಯಾವುದೇ ವ್ಯವಸ್ಥೆಗಳಿಲ್ಲ. ಇದು ಮಕ್ಕಳ ಬೆಳವಣಿಗೆಯ ಮೇಲೆ ತೀವ್ರ ಪರಿಣಾಮಗಳನ್ನ ಬೀರ್ತಿವೆ. ಬಾಲ್ಯದಲ್ಲಿ ಸೂಕ್ತ ಆಹಾರ ಸಿಗದೆ ಅಪೌಷ್ಟಿಕತೆಯಿಂದ ಸೂಕ್ತ ಬೆಳವಣಿಗೆಗಳಿಲ್ಲದ ಮಕ್ಕಳು ಒಂದ್ ಕಡೆಯಾದ್ರೆ, ಇಂತಹ ದೌರ್ಜನ್ಯಗಳಿಂದ ಮಾನಸಿಕ ಅನಾರೋಗ್ಯದ ಜೊತೆಗೇ ಬೆಳೆಯುವ ಮಕ್ಕಳ ಸಂಖ್ಯೆ ಜಗತ್ತಿನಲ್ಲಿ ಹೆಚ್ಚುತ್ತಾ ಇದೆ. ಬಾಲ್ಯ ಮಕ್ಕಳ ಭವಿಷ್ಯವನ್ನ ನಿರ್ಧರಿಸುತ್ತೆ ಅಂತ ಮಾನಸಿಕ ತಜ್ಞರು ಹೇಳ್ತಾರೆ. ಮನುಷ್ಯನ ವ್ಯಕ್ತಿತ್ವ ನಿರ್ಮಾಣ ಆಗೋದು ಬಾಲ್ಯದ ತಳಹದಿಯಲ್ಲಿ. ಬಾಲ್ಯದಲ್ಲಿ ದೌರ್ಜನ್ಯಗಳನ್ನ ಎದುರಿಸ್ತಾ ಬೆಳೆದವರು ಹದಿಹರೆಯದಲ್ಲಿ ಆತಂಕ, ಖಿನ್ನತೆ, ಅಭದ್ರತೆ, ಮಾದಕ ವ್ಯಸನಗಳಂತಹ ಕಾಯಿಲೆಗಳಿಗೆ ತುತ್ತಾಗ್ತಾರೆ. ಮಕ್ಕಳ ಮೇಲಿನ ದೌರ್ಜನ್ಯಗಳಿಗೆ ಅನುಮತಿ ನೀಡುವ ಮೂಲಕ ಜಗತ್ತು ಎಂತಹ ಆತಂಕಕಾರಿ ಭವಿಷ್ಯವನ್ನ ಕಟ್ಟೋಕ್ ಮುಂದಾಗಿದೆ ಅನ್ನೋದನ್ನ ನಾವು ಗಂಭೀರವಾಗಿ ಸ್ವೀಕರಿಸಬೇಕಾಗಿದೆ. ಈ ಕಾರಣದಿಂದಲೇ ನವೆಂಬರ್ ತಿಂಗಳ ಆರಂಭದಲ್ಲಿ ಕೊಲಂಬಿಯಾದ ಬೋಗೋಟಾದಲ್ಲಿ ನಡೆದ ಮಹತ್ವದ ಅಧಿವೇಶನದಲ್ಲಿ ನೂರಕ್ಕೂ ಅಧಿಕ ಸರ್ಕಾರಗಳು ಮಕ್ಕಳ ಮೇಲೆ ನಡೀತಿರುವ ದೌರ್ಜನ್ಯಗಳ ವಿರುದ್ಧ ಐತಿಹಾಸಿಕ ನಿರ್ಣಯವೊಂದನ್ನ ಅಂಗೀಕರಿಸಿದ್ವು. ಒಂದ್ ಕಡೆ ಮಕ್ಕಳ ಮೇಲೆ ದೌರ್ಜನ್ಯಗಳು ವಿಶ್ವಮಟ್ಟದಲ್ಲಿ ಚರ್ಚೆಯಾಗ್ತಿರುವ ಹೊತ್ತಿನಲ್ಲೇ ಇಸ್ರೇಲ್ ಕಳೆದೆರಡು ವರ್ಷಗಳಿಂದ ಪ್ಯಾಲೆಸ್ತೀನ್ನ ಸಹಸ್ರಾರು ಮಕ್ಕಳನ್ನ ಕೊಂದು ಹಾಕಿದೆ. ಅಸಹಾಯಕ ಮಹಿಳೆಯರೂ ಈ ಯುದ್ಧದ ಪರಿಣಾಮವನ್ನ ಅನುಭವಿಸಿದ್ದಾರೆ. ಮಹಿಳೆಯರ ಮೇಲೆ ನಡೆಯುವ ದೌರ್ಜನ್ಯಗಳು ಪರೋಕ್ಷವಾಗಿ ಮಕ್ಕಳ ಮೇಲೆ ನಡೆಯುವ ದೌರ್ಜನ್ಯಗಳ ಭಾಗವೇ ಆಗಿರುತ್ತೆ. ಬಾಲ್ಯದಲ್ಲಿ ಮಕ್ಕಳ ಪಾಲಿಗೆ ತಾಯಂದಿರೇ ಆಸರೆಯಾಗಿರ್ತಾರೆ. ಗರ್ಭಿಣಿಯರು ಅನಾರೋಗ್ಯಕ್ಕೀಡಾದ್ರೆ ಅದರಿಂದ ಮಹಿಳೆಗಷ್ಟೇ ಅಲ್ಲ, ಮಗುವಿನ ಆರೋಗ್ಯದ ಮೇಲೂ ದುಷ್ಪರಿಣಾಮ ಬೀರುತ್ತೆ. ಗರ್ಭದಿಂದಲೇ ತಾಯಿಯ ಮಾನಸಿಕ ಮತ್ತು ದೈಹಿಕ ಆರೋಗ್ಯ ಮಕ್ಕಳ ಪಾಲಿಗೆ ಅತ್ಯಂತ ಮಹತ್ವದ್ದಾಗಿದೆ. ತಾಯಂದಿರ ಅಪೌಷ್ಟಿಕತೆ, ರಕ್ತಹೀನತೆಗೆ ನೇರವಾಗಿ ಬಲಿಯಾಗೋದು ಹುಟ್ಟುವ ಶಿಶು. ಭಾರತದಲ್ಲಿ ಹೆಚ್ಚುತ್ತಿರುವ ಐದು ವರ್ಷದೊಳಗಿನ ಮಕ್ಕಳ ಸಾವು, ಮಕ್ಕಳ ಕುಂಠಿತ ಬೆಳವಣಿಗೆಯ ಹಿಂದೆ ತಾಯಂದಿರ ಅಪೌಷ್ಟಿಕತೆ ಮಹತ್ತರ ಪಾತ್ರ ವಹಿಸಿದೆ ಅಂತ ವರದಿಗಳು ಹೇಳ್ತವೆ. ಹೀಗಿರುವಾಗ ಯುದ್ಧ ಪೀಡಿತ ಪ್ರದೇಶದಲ್ಲಿ ಮಹಿಳೆಯರ ಮೇಲೆ ನಡೆಯುವ ದೌರ್ಜನ್ಯಗಳು ನೇರವಾಗಿ ಮಕ್ಕಳ ಬದುಕಿನ ಮೇಲೆ ಪರಿಣಾಮ ಬೀರತ್ತೆ ಅನ್ನೋ ಅಂಶವನ್ನ ಜಗತ್ತು ಗಮನಿಸಬೇಕು. ಒಂದ್ ಕಡೆ ಮಕ್ಕಳ ಬಗ್ಗೆ ಕಾಳಜಿಯನ್ನ ವ್ಯಕ್ತಪಡಿಸ್ತಾನೆ ಇಸ್ರೇಲ್ನಂತಹ ದುಷ್ಟ ದೇಶಗಳು ದುರ್ಬಲ ದೇಶಗಳ ಮೇಲೆ ಎಸಗುವ ದೌರ್ಜನ್ಯಗಳಿಗೆ ಮೌನ ಸಮ್ಮತಿ ವ್ಯಕ್ತಪಡಿಸಿದ್ರೆ ಜಗತ್ತು ಮಕ್ಕಳ ಪರವಾಗಿ ತೆಗೆದುಕೊಳ್ಳುವ ಎಲ್ಲಾ ನಿರ್ಣಯಗಳು ವ್ಯರ್ಥವಾಗಿ ಬಿಡುತ್ತೆ. ಭಾರತವು ಮಕ್ಕಳು ಮತ್ತು ಮಹಿಳೆಯರ ಪಾಲಿಗೆ ಅಪಾಯಕಾರಿ ದೇಶವಾಗಿಯೇ ಗುರುತಿಸಲ್ಪಡ್ತಾ ಇದೆ. ಭಾರತದಲ್ಲಿ ಹೆಚ್ಚುತ್ತಿರುವ ಗಲಭೆಗಳು, ಹಿಂಸಾಚಾರಗಳ ನೇರ ಬಲಿಪಶುಗಳು ಮಹಿಳೆಯರು ಮತ್ತು ಮಕ್ಕಳೇ ಆಗಿದ್ದಾರೆ. ಕಳೆದೆರಡು ವರ್ಷಗಳಿಂದ ಮಣಿಪುರದಲ್ಲಿ ಮಹಿಳೆಯರ ಮೇಲೆ ನಡೀತಿರುವ ಹಿಂಸೆ, ದೌರ್ಜನ್ಯಗಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಚರ್ಚೆಯಾಗ್ತಿವೆ. ಮಹಿಳೆಯರನ್ನ ಬೆತ್ತಲೆ ಮೆರವಣಿಗೆ ಮಾಡಿ ಅವರ ಮೇಲೆ ಸಾಮೂಹಿಕ ಅತ್ಯಾಚಾರಗಳು ಎಸಗಿದ ಪ್ರಕರಣ ದೇಶದ ಮಾನವನ್ನ ವಿಶ್ವದ ಮುಂದೆ ಹರಾಜಿಗಿಟ್ವು. ಮಹಿಳೆಯರಿಗೆ ದೇವತೆಯ ಸ್ಥಾನ ಕಲ್ಪಿಸಿದ ಭಾರತದಲ್ಲೇ ಮಹಿಳೆಯರ ಮೇಲೆ ಇಂತಹ ಅಮಾನವೀಯ ಅತ್ಯಾಚಾರಗಳು ನಡೀತಿರುವುದು ವಿಪರ್ಯಾಸ. ಮಣಿಪುರದಲ್ಲಿ ಸಾವಿರಾರು ಮಕ್ಕಳು ನಿರಾಶ್ರಿತ ಶಿಬಿರಗಳಲ್ಲಿ ವಾಸ ಮಾಡ್ತಿದ್ದಾರೆ. ಶಿಬಿರಗಳಲ್ಲಿ ಅವರ ಮೇಲೆ ನಡೀತಿರುವ ಬೇರೆ ಬೇರೆ ಹಿಂಸೆಗಳು, ಲೈಂಗಿಕ ದೌರ್ಜನ್ಯಗಳು ವರದಿ ಆಗೋದೇ ಇಲ್ಲ. ಇಂತಹ ಸ್ಥಿತಿಯನ್ನ ಅನುಭವಿಸಿದ ಮಕ್ಕಳು ಬೆಳೆದು ಭವಿಷ್ಯದಲ್ಲಿ ಮಣಿಪುರವನ್ನ ಯಾವ ದಿಕ್ಕಿಗೆ ಮುನ್ನಡೆಸಬಹುದು? ಸೇನೆಯ ಕೋವಿಯ ತುದಿಯಲ್ಲಿ ನಲುಗ್ತಾ ಇರುವ ಕಾಶ್ಮೀರದ ಸ್ಥಿತಿನೂ ಇದಕ್ಕಿಂತ ಭಿನ್ನವಾಗಿಲ್ಲ. ಇದೇ ಸಂದರ್ಭದಲ್ಲಿ ಭಾರತದಲ್ಲಿ ಹೆಚ್ಚುತ್ತಿರುವ ಹಸಿವು, ಬಡತನದ ಸಂತ್ರಸ್ತರಾಗಿ ಮಕ್ಕಳೇ ಮುಂಚೂಣಿಯಲ್ಲಿದ್ದಾರೆ. ಅನಾರೋಗ್ಯದ ಜೊತೆ ಜೊತೆಗೆ ಬೆಳೆಯುವ ಮಕ್ಕಳು ರೋಗ ಪೀಡಿತ ಭವಿಷ್ಯವನ್ನಷ್ಟೇ ಜಗತ್ತಿಗೆ ಉಡುಗೊರೆಯಾಗಿ ನೀಡಬಲ್ಲರು. ನಮ್ಮ ಮಕ್ಕಳನ್ನ ನಾವು ಕಾಪಾಡೋಕೆ ವಿಫಲ ಆದ್ರೆ ಜಗತ್ತಿನ ಭವಿಷ್ಯವನ್ನ ಕಾಪಾಡೋಕೆ ವಿಫಲ ಆದಂತೇನೇ ಸರಿ. ಈ ನಿಟ್ಟಿನಲ್ಲಿ ಮಕ್ಕಳು ಬದುಕಲು ಯೋಗ್ಯವಾದ ಜಗತ್ತನ್ನ ನಿರ್ಮಾಣ ಮಾಡುವಲ್ಲಿ ನಾವು ಇನ್ನಾದರೂ ಪ್ರಾಮಾಣಿಕ ಹೆಜ್ಜೆಗಳನ್ನ ಇಡಬೇಕಾಗಿದೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.